ಮೊಟ್ಟೆ ಬೇಕೇನ್ರವ? ಮೊಟ್ಟೆ, ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕೇನ್ರವ?
ನೂರಕ್ ಇಪ್ಪತ್ತು, ನೂರಕ್ ಮೂವತ್ತು, ನೂರಕ್ ನಲ್ವತ್ತು.
ಮೊಟ್ಟೆ ಮೊಟ್ಟೆ ಬೇಕೇನ್ರವ? ಮೊಟ್ಟೆ. ಲೇ, ನಿನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ ನಿನ್ ಕೈಗೆ ಕರಿನಾಗ್ರವ್ ಕಡಿಯ ನಿನ್ನ ನಾಲ್ಕಾಳು ಒತ್ಕೊಂಡೋಗಂಗಾಗ ನಿನ್ ಮನೆ ಮುಂದೆ ಒಗ್ಯಾಕಲ್ಲೇ ಮುದಿಯ.
ಏ ಮುಚ್ಗಳನಿಂದ ಬಾಯ್ನ.
ಏನ?
ನಾನು ಅವಾಗ್ಲಿಂದ ನೋಡ್ತಾನೆ ಇದ್ದೀನಿ, ಒಂದೇ ಸಮನೆ ಬಡ್ಕತಾ ಇದೆಯಲ್ಲೇ, ನಿಂದೇನು ಬಾಯ ಬೊಂಬಾಯ?
ಓಹೋ, ಪರವಾಗಿಲ್ಲ ನೀನುನುವೆ. ಅಲ್ಲ, ರಸ್ತೆಲಿ ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗೋದಿಲ್ವಾ? ಬಂದು ಡಿಕ್ಕಿ ಹೊಡಿತೀಯಲ್ಲ ಯಾಕೆ? ಹೆಂಗೈತೆ ಮೈಗೆ?
ಹೆಂಗೂ ಇಲ್ಲ,
ಹಾ,
ಮನ್ಸು ಒಂಥರ ಚಡ್ಪಡಿಸ್ತಾ ಇದೆ. ಏನ್ ಮಾಡ್ಲಿ, ಅರವತ್ತು ವರ್ಷದ ಪ್ರಾಯ, ಅರಳು ಮರಳು ಮಾತ್ ಮಾತ್ಗುವೆ ಮುದಿಯ ಮುದಿಯ ಅಂತ ಇದೆಯಲ್ಲ, ಯಾಕೆ ಕೇಳಿಲ್ವಾ ಗಾದೆ ಮಾತ್ನ?
ಏನು ಏನಂತ?
ಹುಣಸೆ ಮರ ಮುಪ್ಪಾದ್ರೆ ಹುಳಿ ಮುಪ್ಪಾಗಿಲ್ಲ ಅಂತ.
ಆ, ನಿಜ ನಿಜ, ಹುಣ್ಸೆ ಮರ ಮುಪ್ಪಾದ್ರು ಹುಳಿ ಮುಪ್ಪಾಗಲ್ಲ. ಅದೇ ಹುಣ್ಸೆ ಹಣ್ಣ ಸ್ವಲ್ಪ ದಿನ ಇಟ್ಟು ನೋಡು, ಮುದವಿ ಎಲ್ಲ ಹುಳ ಬಿದ್ದೋಯ್ತದೆ.
ಹುಳಿ ಏನ್ ಕಮ್ಮಿಯ, ಅದಕ್ ಕಲ್ಸಿ ಬಿಸಾಕಿದ್ರಾಯ್ತು, ಬೇರೆ ಹುಳಿ ತಕಂದ್ರಾಯ್ತು.
ಆ ಆ ನೀನು ಹಂಗೆ ತಿಂದ್ಬಿಟ್ಟು ತಿಂದ್ಬಿಟ್ಟೆ ಮೈಯ ಹಿಂಗ್ ಮಾಡ್ಕೊಂಡಿದೀಯ ಅನ್ನೋ. ಅಲ್ಲ, ರಸ್ತೆಯಲ್ಲಿ ನೋಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗಲ್ವಾ? ಈಗ ಬಂದ್ ಡಿಕ್ಕಿ ಹೊಡೆದಲ್ಲ ಯಾಕೆ? ಕೊಬ್ಬು ಜಾಸ್ತಿ ಆಗಿದ್ಯಾ?
ನಾನು ಈ ಕಡೆಯಿಂದ ದುಡ್ಡು ಲೆಕ್ಕ ಹಾಕೊಂಡ್ ಬರ್ತಿದ್ದೆ, ನೀನು ಆ ಕಡೆಯಿಂದ ಮೊಟ್ಟೆ ಮಾರ್ಕೊಂಡ್ ಬರ್ತಿದ್ದೆ. ಏನ್ ಮಾಡ್ಲಿ, ಅರವತ್ತು ವರ್ಷದ ಪ್ರಾಯ, ಅರಳು ಮರಳು. ಬೇವರ್ಸಿ ಬೊಡ್ಡಿದೆ, ಬಿಕನಾಸಿ ಬೊಡ್ಡಿದೆ, ದರ್ವೇಸಿ ಬೊಡ್ಡಿದೆ. ನಿಮ್ಮವನ
ಯಾರಿಗೆ ಬೈತಾ ಇರೋದು ನೀನು?
ನಿನ್ನಲ್ಲ ಕಣೆ ನನ್ ಚಿತ್ರಾಂಗಿಣಿ, ಈ ನನ್ ಛತ್ರಿ ತುದಿನ, ಈ ಛತ್ರಿ ತುದೆ ಈ ನೀನ್ ಬುಟ್ಟಿಗೆ ತಿವ್ದ್ಬಿಟ್ಟು ನಿನ್ನವೆರಡು ಮೊಟ್ಟೆ ಹೊಡೆದಾಕ್ಬಿಡ್ತಲ್ಲ, ಅದಕ್ಕೆ
ಮತ್ತೆ ಛತ್ರಿ ತುದಿನ ಅದ ಅದನ್ನ ಅದೆಲ್ಲಿ ಅದನ್ನ ಎಲ್ಲಿ ಕುಟ್ಟಿ ಕುಟ್ಟಿ ಮಡಗಿದ್ದ ಮುಂದಕ್ಕೆ ಮೊಂಡಿಗೆ ಆಗೋಗದದು. ಆ
ಏನ್ ಮಾಡ್ಲಿ, ಎಲ್ಲ ಬರೀ ಕಲ್ ರೋಡು.
ಆ ಚೆನ್ನಾಗಿ ಸೌಸಿಟ್ಬಿಟ್ಟಿದ್ಯಾ ಅನ್ನೋದ. ಅನ್ಯಾಯವಾಗಿ ನನ್ ಮೊಟ್ಟೆ ಹೊಡೆದಾಗ್ತಲ್ಲ, ನಾನೀಗ ವ್ಯಾಪಾರ ಹೇಗ್ ಮಾಡ್ಲಿ ಅಂತ.
ಏ ಮುಚ್ಚ, ಒಂದ್ ಕೆಲಸ ಮಾಡು, ಯಾರ ಮೊಟ್ಟೆ ಕೇಳಿದ್ರೆ ಮುದ್ಕೊಂದು ಛತ್ರಿ ತುದಿ ಸೋಕ್ಸಿ ಹೊಡೆದೋಯ್ತು ಅಂತ ಹೇಳು.
ಏನು? ಆ ಯಾವ್ದ್ರ ತುದಿ ಸೇರ್ಸೇಳು.
ಛತ್ರಿ ತುದಿ ಹಾ ಹಾ, ನಾಲ್ಕು ಆಣಿಯೋ ಎಂಟಾಣಿಯೋ ಕಮ್ಮಿಯಾಗಿ ಕೊಡು, ನಮ್ಮ ಅಂಕಯ್ಯ ಅಪ್ಪನ ದೇವ್ರು ತಗೋತಾರೆ.
ಆ ಆಹಾ,
ನೀನು ಬರ್ನಿಲ್ಲ, ನಾನು ಬಾರಸ್ನಿಲ್ಲ, ತಗೊಂಡೋಗಿ ನಡ್ಮನಿ ಆಗಿಟ್ರಂತೆ. ಎಂತೆಂತೆವೋ ಹೊಡೆದಾಗವೆ, ನಿನ್ನೇನು ಮಹಾ.
ಅದೇನೋ ಅಂತಾರಲ್ಲ, ಆಸತ್ತು ಬೇಸತ್ತು ಅಕ್ಕನ ಮನೆಗೆ ಹೋದ್ರೆ ನಿಂತರ ಬರ್ಗೆಟ್ಟಿರೋ ಅಕ್ಕನ ಗಂಡ ಪಕ್ಕಕ್ ಬಾ ಅಂತ ಕರ್ದಿದ್ನಂತೆ. ಆ ಜಾತಿಗ್ ಸೇರ್ದೋ ನೀನು. ಲೇ ಮುದಿಯ, ನಿನ್ನ ಹತ್ರ ನನಗೆ ಎಂತ ಮಾತು? ಎಲ್ಲಿ ಎತ್ತು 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 ಎತ್ತು.
ಆ ನಾ ಎತ್ತುದಿಲ್ಲ ಕಣವ, ಇಷ್ಟು ಜನದ ಮುಂಚೆ ರೀ ಏನ್ ಎತ್ತು ಎತ್ತು ಅಂದ್ರೆ ಏನ್ ಎತ್ತನೆ?
ಅಪ್ಪ, ಅದನ್ನ ಎತ್ತಿದ್ರು ನೋಡೋರು ಯಾರು ಇಲ್ಲ ಕಣೋ.
ಆಯ್ತು, ಅಷ್ಟೊಂದಲ್ಲ ಇರು.
ಅದನ್ನಲ್ಲ ನಾನು ಎತ್ತು ಅಂತ ಹೇಳಿದ್ದು, ನೂರು ರೂಪಾಯಿ ಎತ್ತು ಅಂತ ಹೇಳಿದ್ದು.
ಇನ್ನೇನ ಸೇರ್ಸಿ ಹೇಳ್ಬೇಕಲ್ಲ ನೀನು.
ಆ, ನೀ ನೀನ್ ಬರೀ ಅಲ್ಲಿಗೆ ಹೋಗು, ನೀನು ಎತ್ಬಿಟ್ಟು ತೋರ್ಸ್ಬಿಡೋಣ ಅನ್ಕೊಬಿಟ್ಟಿದ್ದೇನೋ ಇವತ್ತು.
ಅಯ್ಯಯ್ಯ, ಜನ ಕಲ್ ತಕ ಹೊಡಿತಾರೆ.
ಆ ಆ ಅದ್ ಸದ್ಯ ಒಪ್ಕೊಂಡಲ್ಲ ಕೊನೆಗೂ.
ಹಾ, ಎತ್ ತೋರ್ಸ್ಬಿಟ್ರೆ.
ಆ ಅಷ್ಟೊಂದು ಭಯಂಕರವಾಗದೆ ಅಂತ. ಎತ್ತು, ನೂರು ರೂಪಾಯಿ ಎತ್ತು.
ತಾಯಿ ಜಗನ್ಮಾತೆ, ದೇವ್ರು ಹೊಡೆದು ತೆಂಗಿನಕಾಯಿ, ನಾನು ಯಾಕೆ ಕೊಡ್ಲಿ ನಿಂಗೆ ನೂರು ರೂಪಾಯಿ?
ಯಾಕೆ ಅಂದ್ರೆ ಮೊಟ್ಟೆ ಹೊಡೆದಾಕಿದ್ಯಲ್ಲ ಅದಕ್ಕೆ.
ಕೊಡೋದಿಲ್ಲ ಕಣಮ್ಮೆ. ನೀನು ಪಲ್ಟಿ ತಿಪ್ಪೂರ್ ಲಾಗ ಹಾಕಿದ್ರು ಕೊಡೋದಿಲ್ಲ. ನೀ ಪಲ್ಟಿ ಹೊಡೆದು ತಲೆ ಕೆಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ಇಲ್ಲಿ ಕುಂತಾವಲ್ಲ ತುಂಡೈಕ, ಅವು ಜೋಲ್ ಸುರ್ಸಿದ್ರು ಕೊಡೋದಿಲ್ಲ.
ನಾನ್ ಯಾವಾಗ ನಿಂತವ ಹೇಳ್ದೆ ತಲೆ ಕೆಳಗ್ ಮಾಡಿ ಕಾಲ್ ಮ್ಯಾಕ್ ಮಾಡ್ತೀನಿ ಅಂತ? ಓ, ನೀನು ನೋಡ್ಕೊಬಿಟ್ಟೇನೋ, ಹೆಂಗಿದ್ರು ಲಂಗ ಹಾಕಿರ್ತಾಳೆ ಬರ್ಗೆಟ್ಕೊಂಡಿದೀಯಾ ನೋಡ್ಬಿಡುಮೆ ಅಂತ.
ಹೇಳಿದ್ನಲ್ಲ ಅವಾಗ.
ಎಂತವ್ನಿದ್ಯಾ ಗೊತ್ತಾ ನೀನು? ಲೇ, ನಾನ್ ಯಾಕೆ ತಲೆ ಕೆಳ ಮಾಡ್ಲಿ? ನಿನ್ನ ತಲೆ ಕೆಳ ಮಾಡಿ ನ್ಯಾತಾಕ್ಬಿಡ್ತೀನಿ ಅಷ್ಟೇನೆ. ಲೇ ಬಂಗಾರಪ್ಪ, ನನ್ ವಿಷಯ ಇನ್ನು ನಿನಗೆ ಗೊತ್ತಿಲ್ಲ. ತುರುಗ್ನೂರೇನ್ ನಮ್ಗೆ ಗೊತ್ತಮ್ಮ, ನಾವು ಇಲ್ಲಿ ಬೇಜಾನ್ ಜನ ಮಡಗಿದ್ದೀವಿ ಕಣಮ್ಮ.
ಹಾ ಹಾ, ಮಡಗಿದ್ಯಾ ಮಡಗಿದ್ಯಾ,
ಆ ಒಂದೇ ಒಂದು ವಿಶಿಲ್ ಹೊಡೆದ್ರೆ ಸಾಕು, ಬಂದು ಪಂಚೆ ಉದ್ರ ಸಾಕ್ಬಿಡ್ತಾರೆ. ಮರ್ಯಾದಿಂದ ನನ್ ದುಡ್ಡು ಕೊಡ್ತೀಯಾ ಇಲ್ವಾ ಈಗ ನೀನು?
ಕೊಡೋದಿಲ್ಲ ಕಣಮ್ಮೆ, ಕೊಡೋದಿಲ್ಲ ಕಣಮ್ಮೆ.
ನಿಜವಾಗ್ಲೂ ಕೊಡಲ್ಲ? ಇದೇ ಮಾತು?
ಇದೇ ಮಾತು. ಯಾವನ್ಗಾರ ಹೇಳು ಕೊಡೋದಿಲ್ಲ.
ಆ
ನೋಡ ಕುಂತ ನೋಡಿ ನಿಮ್ಮ ಅಪ್ಪ, ಅವನ್ಗೆ ಹೇಳಿದ್ರು ಕೊಡೋದಿಲ್ಲ,
ಅಷ್ಟೊಂದು ಮುದ್ ಮುದ್ದಾಗ್ ನಗ್ತೈತೆ, ಅದನ್ನ ಯಾಕೆ ಹೇಳಿಯೇ ನೀನು? ಆ ನಿನಗಿಂತ ಉರುಪಾಗ ಅವನೇ ಅವನೇ. ಆ ಈಗೇನ್ ಕೊಡೋದಿಲ್ವಾ?
ಕೊಡೋದಿಲ್ಲ.
ಇದೇ ಮಾತು ಕೊಡಲ್ಲ?
ಇದೇ ಮಾತು, ಕೊಡಲ್ಲ.
ದುಡ್ಡು ಕೊಡದೆ ಇದ್ರೆ ಏನಾಯ್ತು? ನನ್ ಕೈ ಆದ್ರೂ ಹಿಡ್ಕೋ.
ಅಯ್ಯ ಮುಂಡೆದೆ, ಮೊದ್ಲೇ ಹೇಳು ಕಿಲ್ವೆ, ನೀನ್ ಕೈ ಏನು ಮೈನೇ ಸಾವಿರ ಬಿಡ್ತಿದ್ದಿ.
ನನಗ್ ಗೊತ್ತು, ಸಿಕ್ ಸಿಕ್ಕಾಬಟ್ಟೆ ಬರ್ಗೆಟ್ಟೋಗಿದ್ಯಾ ನೀನು ಅಂತ ಗೊತ್ತು ನನಗೆ. ಬೇಡ, ನೀನು ಇಲ್ಲೇ ಹಿಡ್ಕ, ಇಲ್ಲೇ ಅನ್ಭವಿಸ್ಕ, ಹಿಡ್ಕ.
ಏನಪ್ಪ ಇವು ಎಲ್ಲ ಮೆತ್ ಮೆತ್ಗೆ ಸಿಗ್ತಾವಲ್ಲಪ್ಪ. ದೇವ್ರೇ ಏನ್ ಮಡಗಿದ್ಯಪ್ಪ? ಕೈಯ ಮುಟ್ತಾ ಇದ್ರೆ ನರ್ನಾಡಿ ಎಲ್ಲ ಮ್ಯಾಕೆ ಹೇಳ್ತಾವಲ್ಲಪ್ಪ.
ಪರವಾಗಿಲ್ಲ, ಈ ವಯಸ್ಸಲ್ಲೂ ನಿಂಗೆ ನರಗಳು ನಿಂತ್ಕತವಲ್ಲ ಹೇಳು. ಬಂಗಾರಪ್ಪ ಚೆನ್ನಾಗಿದ್ದೆಲ್ಲ ಮುಟ್ತಾನೆ ಇರ್ಬೇಕು ಅನ್ನಿಸ್ತದೆಲ್ಲ.
ಚೆನ್ನಾಗದ ರತ್ನ, ಚೆನ್ನಾ ಹ್ಞೂ ರತ್ನ.
ಹ್ಮ್ ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಗಂಡಸರಿದ್ರೆ ಬನ್ರಪ್ಪ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಏ ಮುಚ್ಚ ಬಾಯ್ನ.
ಈ ಮುದಿಯ ನನ್ನನ್ನ ರೇಪ್ ಮಾಡ್ತಾ ಇದ್ದಾನೆ, ಬನ್ರಪ್ಪ, ಬನ್ನಿ ಬನ್ನಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯ,
ಥೂ ಮುಂಡದೆ, ಯಾಕೆ ಹಿಂಗ್ ಬಡ್ಕಂದ್ಯ? ಈ ಬಂಗಾರಪ್ಪನ್ಗೇನು ಬತ್ತು ಮೊಲ್ಲಾಗ್ರ ಅಂತ ಈ ನಮ್ಮೂರ್ ಜನ ತಿಳ್ಕೊಳ್ಳಲ್ರ. ನಮ್ಮೂರಲ್ಲಿ ನನಗೆ ಅಷ್ಟೋ ಇಷ್ಟೋ ಮರ್ಯಾದೆ ಅದೇ, ಅದನ್ನ ಕಳ್ದು ಬಿಡ್ತೀಯಲ್ಲ.
ನಿಂಗ ಅದು ಬೇರೆ ಇದ್ದದು.
ಹಾ
ಎಲ್ಲಿಗ ಕೊಡ್ತೀಯ ಇಲ್ಲ ಕರೀಲ ಮತ್ತೆ. ಅಯ್ಯಯ್ಯೋ ಅಯ್ಯಯ್ಯೋ, ಹಾ ಎಲ್ಲಿ ನೂರು ರೂಪಾಯಿ ಕೊಡು.
ಏ ಸಾಕು ನಿಲ್ಸ. ನಿಂಗ್ ತಗೋ, ನಿಂಗೆ ನೂರು ನೂರು ರೂಪಾಯಿ ತಾನೇ ಬೇಕು, ಕೊಡ್ತೀನಿ ಇರು. ಯಾಕೆ ಹಿಂಗ್ ಬಡ್ಕಂದ್ಯ? ನಾ ಇನ್ನು ಹೆತ್ನೇ ಇಲ್ಲ.
ಮಾ ಎಲ್ಲಿ ಎತ್ತು ಬಿಡ್ತೀಯೋ ಅಂತ ಭಯ ಆಗಿ ಬಡ್ಕಂಡೆ.
ಅಯ್ಯಯ್ಯೋ, ಚಡ್ಡಿ ಜೋಬಲ್ ಮಡಗಿದಾನೆ ನೋಡ್ದಿತ್ತಾನೆ ಇರು.
ಅತ್ತ ತಿರ್ಕಂತೆಗೆ ಇಲ್ಲೇ ಬರ್ತಾನೆ ಎತ್ತಕ್ಕಿಲ್ಲಿ.
ಅಯ್ಯ
ಹಾಕಿದ್ಯೋ ಇಲ್ವೋ ಒಳಗೆ ಯಾರೋ ಗೊತ್ತು. ಹ್ಮ್ ಮೇಲೆ ಇಟ್ಕೊಂಡು ಒಳಗ್ ತೋರ್ಸಕ್ ಬಂದವ್ ನೀವ.
ಅರಳು ಮರಳು ಏನ್ ಮಾಡಿಯ?
ಹಂಗ ಅನ್ಕಂಡ್ ಅನ್ಕಂಡೆ ಕಳೆದ್ಬಿಟ್ರಿ ಮುದುಕ್ರೆಲ್ಲ ನೀವು.
ತಗ ಹೋಲಿ,
ಆ ನಿಜವಾದ ನೋಟ
ಒರ್ಜಿನಲ್ ಪಕ್ಕ.
ಪಕ್ಕ ಏನೋ ಅಂದಂಗಿತ್ತು. ನನ್ನ ಹತ್ರ ಅದ್ ಹೆಂಗ್ ಇಸ್ಕೋತೀಯ ನೀನು ನೂರು ರೂಪಾಯಿನ, ನಾನು ನೋಡೇ ಬಿಡ್ತೀನಿ ಅಂತ. ನೋಡ್ದ ನಿನ್ನ ಹತ್ರ ಹೇಗ್ ವಸೂಲಿ ಮಾಡಿದೆ ಅಂತ.
ನೋಡ್ ರತ್ನ, ನೂರು ರೂಪಾಯಿ ಕಿತ್ತಿ ಅಂತ ಸಂತೋಷ ಪಡ್ಬೇಡ.
ಆ ಆ
ಈ ಬಡ್ಡಿ ಬಂಗಾರಪ್ಪ ಬಡ್ಡಿಗ್ ಬಡ್ಡಿ, ಚಕ್ರ ಬಡ್ಡಿ, ಸುಸ್ತ್ ಬಡ್ಡಿ ಸೇರಿಸಿ ಉಸುಲು ಮಾಡಲಿಲ್ಲ ಅಂತಂದ್ರೆ ಬಡ್ಡಿ ಬಂಗಾರಪ್ಪನೇ ಅಲ್ಲ.
ಹ್ಮ್ ಹ್ಮ್ ಅಬ್ಬ ಆ ಅಂದ್ರೆ
ನೋಡೋ, ಡಾಕ್ಟರ್ ರಾಜ್ಕುಮಾರ್ ಹೋದಂಗೆ ಹೋಯ್ತೀನಿ ಈಗ.
ಯಾರು ನೀನಾ?
ಹಾ
ಹೋಗು ನೋಡ್ತೀನಿ ಹೆಂಗೋಯ್ತೀಯ. ರಾಜ್ಕುಮಾರ್ ಈ ತರ ಕಾಲ್ ಕಿಸ್ಕ ಹೋಯ್ತಾ ಇದ್ರ? ಅಯ್ಯ ಮುಂಡೆದು ರಾಜ್ಕುಮಾರ್ ಕೊನೆ ತುಂಡು ತುರುಗ್ನೂರಲ್ಲಿ ಇದೊಂದೇ ಉದುರ್ಕೊಬಿಟ್ಟದೆ ಅಂತ ಕಾಣುತ್ತೆ.
ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಬಟಾಣಿಗಳೇ ಪುಟಾಣಿಗಳೇ, my name is doctor Manmatha.
ಸಿಟಿಯಿಂದ ಹಳ್ಳಿಗೆ ಡಾಕ್ಟರ್ ಆಗಿ ಬಂದಿದ್ದೀನಿ. ಯಾಕೆ ಅಂದ್ರೆ ಈಗಿನ ಕಾಲದಲ್ಲಿ ಕೊರೋನಾ ಎಂಬ ಮಾಮಾರಿ ರೋಗ ಎಲ್ಲ ಕಡೆ ಹಡ್ಕೊಂಡಿದೆ. ಅದರಿಂದ ರೋಗ ಬಂದು ಅಕ್ಕಪಕ್ಕ ಇಬ್ರು ಸತ್ತು ಹೋಗವ್ರೆ. ನಮ್ಮೂರಲ್ಲಿ ಆ ಸಮಸ್ಯೆ ಬರಬಾರ್ದು ಅಂತ ಕಷ್ಟಪಟ್ಟು ಓದಿ ಡಾಕ್ಟರ್ ಆಗಿ ಬಂದಿದ್ದೀನಿ ಕಣ್ರಿ. ಅಷ್ಟೇ ಅಲ್ಲ, ಕೆಮ್ಮು, ದಮ್ಮು, ವಾಯ, ಪಿತ್ತ ಎಲ್ಕ ನನ್ನ ಹತ್ರ ಔಷಧಿ ಇದೆ. ಬೇರೆ ಬೇರೆ ಗುಪ್ತ ಕಾಯಿಲೆಗಳಿಗೂ ನನ್ನ ಹತ್ರ ಔಷಧಿ ಇದೆ. ಗುಪ್ತ ಕಾಯಿಲೆ ಏನಂತೀರಾ? ಈ ನರದೌರ್ಬಲ್ಯ, ಈ ಎಚ್ ಐ ವಿ ಅಂತ ಏಡ್ಸ್ ಕಾಯಿಲೆಗೂ ನನ್ನ ಹತ್ರ ಔಷಧಿ ಇದೆ. ನೀವು ಯಾವುದೇ ಕಾರಣಕ್ಕೂ ಸಂಕೋಚ ಪಟ್ಕೊಳ್ದೆ ನನ್ನ ಹತ್ರ ಬಂದು ಟ್ರೀಟ್ಮೆಂಟ್ ತಕೊಂಡು ನಿಮ್ ಗುಣ ವಾಸಪಡಿಸ್ಕೋಬಹುದು. ಇದ್ಯಾವ್ದಪ್ಪ ಹಳ್ಳಿ ಗೊಂಬೆ ಬೆಳ್ಳಿ ರೊಂಬೆ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಪೋಚ್ ಕೊಟ್ಕೊಂಡು ನಿಂತದಲ್ಲ. ಇರ್ಲಿ, ಸ್ವಲ್ಪ ರೇಗ್ಸಿ ಮಜಾ ತಗೊಳ್ಳುವ. ಏ ಹುಡುಗಿ, ಸರಿ ಬಿಡು, ಇದ್ಯಾಕೆ ರೋಡ್ ಮಧ್ಯದಲ್ಲಿ ನಿಂತಿದ್ಯಾ?
ಏ ಯಾವ ನೀನು? ಯಾರಿಗ ಹುಡುಗಿ ಗಿಡ್ಗೆ ಅಂತ ಇರೋದು? ಹೆಂಗೈತೆ ಮೈಗೆ ಅಂತ?
ಸಮಾಧಾನ ಸಮಾಧಾನ.
ಹುಡುಗಿ ಗಿಡ್ಗೆ ಅಂತಾನೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದನ್ನ ಕಲ್ತ್ಕೋ.
ಎಲ್ಲೋ ಈ ಹುಡುಗಿ ವಾಯ್ಸ್ ಕೇಳ್ದಂಗದಲ್ಲ. ಇರ್ಲಿ, ಒಂದ್ ಮೈ ನೋಡಿ ಕನ್ಫರ್ಮ್ ಮಾಡ್ಕಮ್ಮ.
ಹ್ಮ್, ಇದೇನ್ ಹಿಂದ್ಗಡೆ ನೋಡ್ತಾ ಇದೆ?
ಓಹೋ ರತ್ನ, ನೀನಾ?
ಇಲ್ಲ, ನಿಮ್ಮ ಅವ್ವ ಅನ್ಕಂಡ.
ಆಹಾ, ಏನು ರೋಡ್ ಮಧ್ಯದಲ್ಲಿ ನಿಂತ್ಕ ಪೋಚ್ ಕೊಡ್ತಾ ಇದೆಯಲ್ಲ, ಯಾಕೆ ಮೈಗೆ ಹುಷಾರಿಲ್ವೇನು? ಯಾಕೆ ಮೈ ನೋವ, ಇಲ್ಲ ತಲೆನೋವ, ಇಲ್ಲ ಹೊಟ್ಟೆ ನೋವ, ಇಲ್ಲ ಕೆಳಗಲ್ ನೋವ, ಇಲ್ಲ ಮ್ಯಾಗಲ್ ನೋವ? ರತ್ನ,
ಯಾವನ್ಲ ನಿಂಗೆ M B B S certificate ಕೊಟ್ಟವ? ಆ
ಎಂ ಬಿ ಬಿ ಎಸ್ ಕಾಲೇಜಲ್ಲಿ ಕೊಟ್ರು ರತ್ನ,
ಎಷ್ಟು ವರ್ಷ ಓದಿದ್ಲ?
ಐದು ವರ್ಷ ರತ್ನ.
ನಿಜವಾಗ್ಲೂ ಐದು ವರ್ಷ ಓದಿಲ್ಲ ನೀನು, ಒಂದ್ ವರ್ಷಕ್ಕೆ ಓಡ್ ಬಂದ್ಬಿಟ್ಟಿದೀಯ ನೀನು.
ಹಾ ಹಾ
ಅಲ್ಲ ಕಣೋ, ನಾನು ತಲೆನೋವು ಕೇಳಿದೀನಿ, ಹೊಟ್ಟೆ ನೋವು ಕೇಳಿದೀನಿ, ಬೇರೆ ತರ ಎಲ್ಲ ನೋವುಗಳನ್ನು ಕೇಳಿದೀನಿ. ಅದ್ಯಾವ್ದ್ಲ ನಿಂದು ಹೊಸ ತರ ನೋವು? ಕೆಳಗ್ಲು ನೋವು, ಮ್ಯಾಗ್ಲು ನೋವು?
ರತ್ನ, ಕೆಳಗಲ್ ನೋವು ಅಂದ್ರೆ ನಿನ್ ಮಂಡಿ ನೋವು, ಮ್ಯಾಗಳ್ ನೋವು ಅಂದ್ರೆ ನಿನ್ ಎದೆ ನೋವು ರತ್ನ, ಎದೆ ನೋವು.
ಅತ್ತಾಗೆ ನಿಂತ್ಕ ಹೇಳು.
ಹಂಗಂದ?
ಮತ್ತೆ ನೀ ಅಪಾರ್ಥ ಮಾಡ್ಕ ನಾ ಏನ್ ಮಾಡಕ್ಕಾಗತ್ತ ರತ್ನ?
ಓಲಿ ಬಿಡು. ಯೋ ಡಾಕ್ಟ್ರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಮೊಟ್ಟೆ ಪುಟಿ ಹೊತ್ಕೊಂಡು ಊರೆಲ್ಲ ಸುತ್ತಿ ವ್ಯಾಪಾರ ಮಾಡ್ತೀನಿ. ಸಂಜೆ ಆಗ್ತಿದ್ದಂಗೆ ತಲೆನೋವು, ಕಾಲ್ ನೋವು, ಬರ್ಬಾರ್ದ ಜಾಗದಲ್ಲೆಲ್ಲ ನೋವು ಬರ್ತದೆ. ಸ್ವಲ್ಪ ನೋಡಿ ಹೇಳ್ಬಾರ್ದ ಏನಾಗದೆ ಅಂತ?
ರತ್ನ, ನನಗೊಂದ್ ಚಾನ್ಸ್ ಕೊಟ್ಟು ನೋಡು ರತ್ನ.
ಅನ್ಕಂಡೆ ನೀನ್ ಯಾವಾಗ ಕೆಳಗೆ ಮ್ಯಾಗೆ ಅಂದೆ ಆವಾಗ್ಲೇ ಈ ತರದ್ ಏನೋ ಮಡಗಿದ್ಯಾ ಅಂತ. ಒಂಟಿ ಹೆಣ್ ಸಿಕ್ಕಿದಾಳೆ ಅಂತ ಬಾಯಿ ಬಂದಂಗ ಮಾತಾಡ್ತಾ ಇದೀಯಾ?
ರತ್ನ, ನನಗೊಂದ್ ಚಾನ್ಸ್ ಕೊಟ್ಟು ನೋಡು ಅಂದ್ರೆ ನಿನ್ನ ಮೈ ಕೈ ಮುಟ್ಟಿ ನಿನ್ನ ನೋವು ಏನಿದ್ದು ಚೆಕ್ ಮಾಡೋಕೆ ರತ್ನ.
ಹಾ, ಹಂಗಂದ?
ಮ ನೀ ತಪ್ಪು ತಿಳ್ಕೊ, ನಾ ಏನ್ ಮಾಡ್ನೆ ರತ್ನ?
ನಾನು ಒಂದ್ ಚಾನ್ಸ್ ಕೊಟ್ ನೋಡು ಅಂತಂದ್ರೆ ಎಲ್ಲೋ ಸೀನ್ಸ್ ಹಿಂದ್ಗಡೆ ಇರೋ ಸಂಧಿ ಕರಿತಾವನಿ ಅನ್ಕೋಬಿಟ್ಟೆ.
ಆ ತರ ಅನ್ಕೋಬೇಡ ರತ್ನ, ನಾ ಮೂರ್ ಜನ ತಪ್ಪು ತಿಳ್ಕೊಬಿಡ್ತಾರ.
ಆ ಆಯ್ತಾಯ್ತು, ನಿನಗೆ ಹೆಂಗ್ ಬೇಕಾದ್ರೂ ನೋಡ್ಕೋ, ಒಟ್ನಲ್ಲಿ ನನ್ ನೋವು ಕಮ್ಮಿ ಆದ್ರೆ ಸಾಕು.
ರತ್ನ, ನೀ ಅಲ್ಲಿ ನಿಂತ್ಕ ನೋಡು ನೋಡು, ನಾ ಏನ್ ನೋಡ್ನೆ ಬಾಯಲ್ ರತ್ನ.
ಆ ಅಂದ್ರೆ ದೂರದಲ್ಲಿ ನಿಂತ್ಕೊಂಡು ನೋಡಕ್ ಬರಲ್ಲ ಅನ್ನೋ.
ಇಲ್ಲ ರತ್ನ, ನೀ ಬರ್ಬೇಕ್ ರತ್ನ.
ಸರಿ ಬಿಡು.
ರತ್ನ, ಇದನ್ನೇನಂತಾರ ಗೊತ್ತಾ?
ಆ ನಾನು ಅವಾಗ್ಲಿಂದ ಕೇಳೋಣ ಅನ್ಕೊಂಡಿದ್ದೆ, ಇಷ್ಟು ಉದ್ದ ಹಿಡ್ಕೊಂಡು ಅಲ್ಲಾಡಿಸ್ತವನಲ್ಲ ಇವನು ಅಂತ.
ಇದನ್ನ ತತಸ್ಕೋಪ್ ಅಂತಾರೆ, ತತಸ್ಕೋಪ್ ಅಂತಾರೆ.
ಏನಿದು ಎಂತದ? ಹ್ಞೂ, ಇದೇನ್ ಮಾಡ್ತದೆ?
ಇದನ್ನ ನಿನ್ನ ಎದೆ ಮೇಲೆ ಇಟ್ರೆ ನಿನ್ನ ಒಳಗಡೆ ನಾವು ಏನೇನು ಎಲ್ಲೆಲ್ಲದೆ ಅಂತ ನನ್ ಕಿವಿಲಿ ಹೇಳ್ತದೆ ರತ್ನ.
ಹಾ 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 ಯಪ್ಪ, ನಿಂದ ಇಷ್ಟೊಂದು ಸಣ್ಣದು ಅಷ್ಟೆಲ್ಲ ಕೆಲಸ ಮಾಡದೆ.
ಆ ಸಣ್ಣದು ಅಂತ ಸಡ್ಡೆ ಪಡ್ಬೇಡ ರತ್ನ, ಒಳಗಡೆ ಕಾಯಿಲೆ ಏನೇನದೆ ಅಂತ ಇದ್ರಲ್ಲಿ ಹೇಳುತ್ತೆ.
ಹಾ ಸರಿ, ಎಲ್ ಎಲ್ ಬೇಕಾದ್ರೂ ಮಡಿಕ ಮಡಿಕ.
ಹ್ಮ್ ರತ್ನ ಮಡಗ್ನ,
ಹಾ ಹಾ ನೋಡು, ನೀ ಮಡಗ್ತೀಯ ಇಲ್ಲ ಬೇರೆ ಯಾರ ಕೈಲಾದ್ರೂ ಮಡಗಿಸ್ತೀಯ?
ರತ್ನ ಮಡಗ್ನ ತಿರಿಕೋತ್ತಾಗ ಮಡಗ್ತಾವನೆ ರತ್ನ.
ಆ
ಅಯ್ಯಯ್ಯಪ್ಪ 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 ಸತ್ತ.
ಅಲ್ಲೇ ಇಡ್ಕೋ ಕಬ್ಣ, ಅಲ್ಲೇ ಅದೇ ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಇರ್ಲಿ ಇರ್ಲಿ ಹಿಡ್ಕೊಂಬ.
ಏಯ್ ಮೂದೇವಿ, ನನ್ ಕಾಯಿಲೆ ನೋಡ್ತೀನಿ ಅನ್ಬಿಟ್ಟು ಇದೇನು ಒಳ್ಳೆ ಇಲಾತಿಯಸ ಬಿದೋದಂಗ್ ಬಿದೋಯ್ತಲ್ಲ ಇದು. ಯಾ ಬತ್ತಿತಯ್ಯ. ಓ, ಇದ್ಯಾಕ್ ಮರ, ಏನಾಯ್ತು ನಿನಗೆ? ಓ ಯಾ ಎದ್ದೇಳ ಮೇಲೆ.
ಅಯ್ಯಯ್ಯಪ್ಪೋ ಜೀವ ಬದುಕ್ತು. ಏ ರತ್ನ, ಹಿಡ್ದು ಎಬ್ರಿಸು ನಂದ, ಹಿಡ್ದು ಎಬ್ರಿಸ ರತ್ನ.
ಆ ಏನ ಏನ
ನನ್ ಕೈ ಹಿಡ್ದು ಮ್ಯಾಕ್ ಎಬ್ರಿಸು ರತ್ನ.
ಕಯ್ಯ?
ಅಯ್ಯಯ್ಯಪ್ಪ ಸಪ್ಪ ರತ್ನ, ನಾನು ನಿಂದ ಬಾಳ ಚಿಕ್ತು ಅನ್ಕೊಂಡಿದ್ದೆ, ಬೋ ದೊಡ್ಡದು ರತ್ನ.
ಹ್ಮ್ ಏ ಏನ
ಅದೇ ರತ್ನ, ನಿನ್ ಒಳಗಿರೋ ಕಾಯಿಲೆ
ಸೇರ್ಸ್ ಹೇಳ ಮಾರಯ್ಯ.
ಬೊಡ್ಡಿ ಮಂಗಂದು ಚೋಟುದ್ದ ಇದ್ರು ಈ ಡಾಕ್ಟರ್ ಮನ್ಮಥನೇ ತಲ್ಕೆಡಿಸ್ತಾ ಇದೆ ರತ್ನ.
ಹಾ
ನೀ ಏನು ತಲ್ಕೆಡಿಸ್ಕೋಬೇಡ, ನಾನ್ ಸೂಜಿಯ ನಿನಗೆ ಹಾಕಿದ್ರೆ ಒಳಗೆಲ್ಲ ಮಾಯ ಹೋಗೈತೆ ರತ್ನ.
ಸೂಜಿನ
ಯಾಕೆ ರತ್ನ ಸೂಜಿನ ಅಂತ ರಾಗ ಎಳಿತಿದೀಯ? ಯಾಕೆ ಯಾರ ಕೈಲೂ ಸೂಜಿ ಗೀಜಿ ಹಾಕ್ಸ್ಕೊಂಡಿಲ್ವೇನು?
ಇಲ್ಲಪ್ಪ, ಇಲ್ಲಿ ಗಂಟ ಯಾರ ಕೈಲೂ ಹಾಕಿಸ್ಕೊಂಡಿಲ್ಲ. ಅದು ಅಲ್ದೆ ನಿಂದು ಸಿಕ್ಕಾಪಟ್ಟೆ ದಪ್ಪ ಸೂಜಿ, ಒಳಗಡೆ ಹೋಗುವಾಗ ತುಂಬಾ ನೋಯ್ತದೆ.
ರತ್ನ ನೋಡಕ್ ಮಾತ್ರ ದಪ್ತು, ಕ್ಯಾಪ ಕಳೆದ್ರೆ ಒಳಗೆ ಸಣ್ಣದ ರತ್ನ.
ಆ ಆ ಆ
ಸಣ್ಣದು ಅಂತೇನ್ ಸಡ್ಡೆ ಪಡ್ಬೇಡ, ಕೆಲ್ಸ ಹಂಗೆ ಮಾಡ್ತದ.
ಹ್ಮ್ ಆ ಆ
ನಿನ್ಗೆ ಹಾಕಿದ್ರೆ ನಿನ್ ಮೈಲಿರೋ ಗುಣವೆಲ್ಲ ಕ್ಲಿಯರ್ ಆಗಿ ಹೋಯ್ತದ ರತ್ನ.
ಆ ಹೌದಾ?
ಹೆಂಗಿದ್ರು ನೀನು ಎಲ್ಲೂ ಹಾಸ್ಕೊಂಡಿಲ್ಲ ಅಂತೀಯ, ನಮ್ಗೆ ಹಾಕ ಅನುಭವ ಇದೆ ರತ್ನ.
ನಿಮ್ ನಿಮಗೆ ಹಾಕ ಅನುಭವ ಇದ್ದದ?
ನಿಧಾನಕ್ಕೆ ಹಾಕ್, ನಿಧಾನಕ್ಕೆ ತಗತೀನಿ ರತ್ನ.
ಆ ಆ ಒಟ್ನಲ್ಲಿ ನೋವು ಮಾತ್ರ ಆಗ್ಬಾರ್ದು, ಆ ಥರ ಹಾಕ್ಬಿಟ್ಟು ತೆಗೆದ್ಬಿಡಿ.
ಆಯ್ತು ರತ್ನ, ಬಾ ಇಲ್ಲಿ ಬಾ ರತ್ನ.
ಆ ಆ
ರತ್ನ ನಿಂದೆತ್ತು ರತ್ನ, ಎತ್ತು ಅಂದ್ರೆ ನೋಡ್ಬೇಡ, ನಿಂದ್ರಾವಕೆ ಎತ್ತು ರತ್ನ, ಇಂಜೆಕ್ಷನ್ ಮಾಡಕ್ಕೆ
ನೀನು ಮ್ಯಾಲ್ ನಿಂತ್ಕೊಂಡು ಎತ್ತು ಅನ್ಬೇಕು, ನೀನು ಎತ್ತು ಅಂದ್ರೆ
ಎತ್ತು ರತ್ನ.
ಆಯ್ತು ಬಾ. ನಿಧಾನ ನಿಧಾನ.
ರತ್ನ ಆಹಾ ರತ್ನ, ನಿನ್ ತೋಳ ಸಾವಿರ್ತಾ ಇದ್ರ ಹೋದ ವರ್ಷವಾರು ಕಾಮಿಡಿ ಪಾತ್ರ ಮಾಡಬಾರ್ದಿತ್ತ ಅನ್ನಿಸ್ತದ ರತ್ನ.
ಬರೀ ಅಲ್ಲ, ಬರೀ ಎಲ್ಲ ಸೌರಿ ಸೌರಿನೇ ಸುಖ ತಗತಾ ಇದ್ದೀರಾ ನೀ?
ಇರ್ಲಿ, ನಿನ್ ಕಾಯಿಲೆಗೆ ನಿನ್ ಕಾಯಿಲೆಗೆ ನಾನು ಇಂಜೆಕ್ಷನ್ ಹಾಕಿ ಗುಣಪಡಿಸ್ತೀನಿ ರತ್ನ.
ಹಾ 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 ಓಸತ್ತಿದೆ ಈಗಲೇ ಮಾಡ್ಕೊಳ್ವೆ, ಮಾಡ್ಬಿಡು.
ಹಾಕ್ನೆ ಹಾಕ್ನೆ ಹಾಕ್ತಾವನೆ ಹಾಕ್ತಾವನೆ ಹಾಕ್ ರತ್ನ ನೋಡ್ದ ನಾನು ಹೆಂಗ ಹಾಕ್ತಿ?
ಹಾ ನಿಧಾನ ನಿಧಾನ ನಿಧಾನ. ಯೋ ನಿಂದೆಲ್ಲಯ್ಯ ಸುರ್ದ ಇಲ್ಲ ಇಲ್ಲಿ.
ಹಾಕಿದ್ದು ಗೊತ್ತಾನಿಲ್ಲ, ತೆಗ್ದದ್ದು ಗೊತ್ತಾನಿಲ್ಲ. ನೋಡ್ದ ರತ್ನ, ಇನ್ನೇನು ನೀ ತಲೆ ಕೆಡ್ಸ್ಕೋಬೇಡ.
ಆ ಹಾ ಸರಿ ಡಾಕ್ಟ್ರೆ, ಹಂಗಾದ್ರೆ ನಾನು ಇನ್ ಬರ್ಲಾ?
ಇರು ರತ್ನ, ಬರೀ ಇಂಜೆಕ್ಷನ್ಗೆ ವಾಸಿ ಆಗೋದದ, ಮಾತ್ರೆ ಗೀತ್ರೆ ಏನು ಬೇಡವ?
ಮತ್ತೆ ಅದನ್ ಬೇರೆ ನುಂಗ್ಬೇಕಾ?
ಹ್ಞೂ ರತ್ನ.
ಹ್ಮ್ ಆ ಆ
ರತ್ನ ತಗೋ ಈ ಮಾತ್ರನ, ಈ ಮಾತ್ರನ ಬೆಳಿಗ್ಗೆ ನಾಷ್ಟ ಆದ್ಮೇಲೆ ತಗೋ ತಕೋ ತಕೋ ರತ್ನ ಈ ಮಾತ್ರನ, ಈ ಮಾತ್ರನ ಬೆಳಿಗ್ಗೆ ಊಟ ಆಯ್ತ್ಲ, ಮಧ್ಯಾಹ್ನ ಊಟ ಆಯ್ತ್ಲ, ಅದನ್ನ ನುಂಗು ರತ್ನ.
ಆ ಆ ಆಮೇಲೆ ಹಾಂ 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 ಹ್ಞೂ ಹ್ಞೂ
ರತ್ನ ಈ ಮಾತ್ರೆ ಬಹಳ ಇಂಪಾರ್ಟೆಂಟು ಇದು.
ಅದು ಹಾಂ ಹಾಂ
ಇದನ್ನ ರಾತ್ರಿ ಊಟ ಆದ್ಮೇಲೆ ನನಗೊಂದು ಫೋನ್ ಮಾಡಿ ಆಮೇಲೆ ತಕೋ ರತ್ನ.
ಬೆಳಿಗ್ಗೆ ನುಂಗುವಾಗ್ಲೂ ಬೇಕಾಗಿಲ್ಲ, ಮಧ್ಯಾಹ್ನ ನುಂಗುವಾಗ್ಲೂ ಬೇಕಾಗಿಲ್ಲ, ಅದೇನ್ ರಾತ್ರಿ ನುಂಗುವಾಗ್ಲೇ ನೀನು ಫೋನ್ ಮಾಡ್ಬಿಟ್ಟು ನುಂಗ್ಬೇಕು ನಾನು?
ಯಾಕೆ ಅಂದ್ರೆ ಈಗ ನಾನು ಇಂಜೆಕ್ಷನ್ ಇಂದ ನಿನ್ಗೆ ಹಾಕಿದ್ದೀನಲ್ಲ ಔಷಧಿ, ಅದ್ ಹೆಂಗ್ ವರ್ಕ್ ಮಾಡ್ತಿದ್ದು ಅಂತ ನನ್ಗೆ ಹೇಳಿ ಆಮೇಲೆ ತಕೋ ರತ್ನ.
ಹಾ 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 ಓಹೋ ಹಾಗೆ, ಸರಿ ಡಾಕ್ಟ್ರೆ, ನೀವು ಹೇಳ್ದಂಗೆನೆ ಮಾಡ್ತೀನಿ.
ಹ್ಮ್.
ನಾನು ಇನ್ ಬರ್ಲಾ ಡಾಕ್ಟ್ರೆ?
ಏ ರತ್ನ, ಏ ರತ್ನ ನಿಂತ್ಕೊಳ. ಓ ನೀನು ಮಾನಕ, ಇವಾಗ ಈ ಮೊಟ್ಟೆ ಮಾಡೋ ರತ್ನಂಗ್ ಮರಳಾಗಿ ಬಿಟ್ಟಿ ಇಂಜೆಕ್ಷನ್ನು ಬಿಟ್ಟಿ ಮಾತ್ರೆ ಎಲ್ಲಾನು ಪುಕ್ಸಟ್ಟೆ ಕೊಟ್ಟು ಕಳಿಸ್ದಂಗ ಆಯ್ತಲ್ಲಪ್ಪ. ಇರ್ಲಿ ಇರ್ಲಿ, ಎಲ್ಲಿಗೆ ಹೋಯ್ತಾಳೆ, ಮೊಟ್ಟೆ ಮಾರ್ಕ ಬಂದೇ ಬತ್ತಾಳೆ. ಆದ್ರೂ ಈ ಮೊಟ್ಟೆ ಮಾರೋ ರತ್ನ ನೋಡ್ತಾ ಇದ್ರೆ ಆಹಾ ಹಾ ಹಾ, ಏನ್ ಅವಳಿಗಲ್ಲ ರಸಗುಲ್ಲ, ಏನ್ ಅವಳ ತುಟಿ ತೊಂಡೆ ಹಣ್ಣು, ಏನ್ ಅವಳ ಕಣ್ಣು ಜಮ್ನೇರ್ಲೆ ಹಣ್ಣು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಬೇಲೂರ ಶಿಲೆಬಾಲ್ಕಿ ತಿರಿದ್ದಾಗ ಇದ್ದಾಳಲ್ರಿ. ಇರ್ಲಿ ಇರ್ಲಿ, ಇನ್ನೊಂದ್ಸರಿ ಸಿಕ್ತಾಗ ಲಾಭಕ್ ಹಿಡ್ದು ಗಾಬಕ್ ನಾನು ಬುಟ್ಟಿಲ್ ಹಾಕನಿಲ್ಲ ಅಂದ್ರೆ ನನ್ನ ಹೆಸರು ಡಾಕ್ಟರ್ ಮನ್ಮಥನೇ ಅಲ್ಲ.